ಯಾವಾಗಿಂದ ಅಭಿಮಾನಿ?
ನನಗೆ ಗೊತ್ತಿರೋ ಪ್ರಕಾರ ಸುಮಾರು 2006-7ರಿಂದ, 2006 2000 ನನಗೆ ಯಾವಾಗ ಜ್ಞಾನ ಬಂತೋ ಅಥವಾ ಯಾವಾಗ ಸಮಾಜದ ಪರಿಚಯ ಆಯಿತೋ ಅವಾಗಿಂದನೂ ಡಿ ಬಾಸ್ ಮನೆ. ಅವ್ರನ್ನ ಬಿಟ್ಟು ಬೇರೆ ಯಾವುದೇ ಸ್ಟಾರ್ ನಟ ಆಗಲಿ ಎಲ್ಲರನ್ನೂ ಇಷ್ಟಪಡ್ತೀನಿ. ಬಟ್ ನಮ್ಮ ಡಿ ಬಾಸ್ನ ಆರಾಧಿಸ್ತೀನಿ, ಪ್ರೀತಿಸ್ತೀನಿ. ಪ್ರತಿಯೊಂದು ಎಲ್ಲ ನಮ್ಮ ಡಿ ಬಾಸ್ ಪ್ರತಿಯೊಂದು ನನ್ನ ಬೈಕ್ ಆಗಿರ್ಬೋದು ಅಥವಾ ನನ್ನ ಮನೆ ಮಠ ಬೈಕು ಪ್ರತಿಯೊಂದು ಎಲ್ಲೂ ಡಿ ಬಾಸ್ ಹೆಸರು ಇರಲೇಬೇಕು. ಇನ್ಕ್ಲೂಡಿಂಗ್ ನಾನು ಹಾಕಿರೋ ರಿಂಗಿಂದ ಹಿಡಿದು ಚೈನಿಂದ ಹಿಡಿದು ಪ್ರತಿಯೊಂದರಲ್ಲಿ ನಮ್ಮ ಡಿ ಬಾಸ್ ಇರಲೇಬೇಕು. ಅವ್ರಿಗಾಗೆ ಸ್ವತಃ ನಾನು ಸುಮಾರು ವರ್ಷಗಳಿಂದ ಎಲ್ಲ ಚಿತ್ರಗಳನ್ನ ಸೇರಿಸಿ 55 ಚಿತ್ರಗಳನ್ನ ಸೇರಿಸಿ ಅವ್ರದ್ದೇ ಆದ ನನ್ನದೇ ಆದ ಶೈಲಿಯಲ್ಲಿ ಒಂದು ಕವನ ಬರೆದಿದ್ದೀನಿ. ಇದುವರೆಗೂ ಅದು ಎಲ್ಲೂ ಹೇಳಿಲ್ಲ, ನಾನು ಮೈಸೂರಲ್ಲಿ ಹೇಳಿದ್ದೆ. ಸೊ ಅದು ಬಿಟ್ಟರೆ ಇವಾಗ ನಿಮ್ಮ ಎದುರುಗಡೆ ಅದನ್ನು ಹೇಳಬೇಕು ಅಂದ್ಕೊಂಡಿದ್ದೀನಿ. ಸೊ ಹೇಳ್ತೀನಿ. ಸೊ ಇಷ್ಟ ಇದ್ದರೆ ಚೆನ್ನಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮೆಜೆಸ್ಟಿಕ್ನಿಂದ ಬಂದು ಮಂಡ್ಯದಲ್ಲಿ ನೆಲೆಸಿ ನಮ್ಮೆಲ್ಲರ ಪ್ರೀತಿಯ ರಾಮವಾಗಿ ಅಭಿಮಾನಿಗಳಿಗೆ ದಾಸನಾಗಿ ಯೋಧನಂತೆ ಧರ್ಮವನ್ನು ತಿಳಿದು ಕರ್ನಾಟಕದ ಐರಾವತಕ್ಕೆ ಅರ್ಜುನನಂತೆ ಸಾರಥಿಯಾಗಿ ಶೌರ್ಯದಿಂದ ಹೋರಾಡಿ ಸಂಗೊಳ್ಳಿ ರಾಯಣ್ಣನ ದರ್ಶನ್ ತನ್ನ ತಂದೆಯನ್ನು ಕಳೆದುಕೊಂಡು ಅನಾಥರಾಗಿ ಅಣ್ಣವರು ಆದ ಅಂಬರೀಷನ ಮಡಿಲಲ್ಲಿ ಲಾಲೆಯಡನ್ನು ಕೇಳುತ್ತಾ ಬೆಳೆದು ಸಾವಿಲ್ಲದ ಚಿಂಗಾರಿ ರೀತಿ ಜಗತ್ತಿಗೆ ಸ್ನೇಹ ಪ್ರೀತಿಯಿಂದ ಸವಾಲಾಕಿ ತನ್ನದೇ ಆದ ಲಂಕೇಶ್ ಪತ್ರಿಕೆಯಲ್ಲಿ ನೀನಂದ್ರೆ ಇಷ್ಟ ನಿನಗೋಸ್ಕರ ಬುಲ್ಬುಲ್ ಮಾತಾಡಿಕೊಳ್ಳ ಎಂಬ ನುಡಿಯನ್ನು ಹೊರಡಿಸಿ ಅಯ್ಯ ಎಂದು ಬಂದ ಅಭಿಮಾನಿಗಳಿಗೆ ಚಕ್ರವರ್ತಿಯಿಂದ ತನ್ನ ಅಭಯಹಸ್ತದಿಂದ ಸಹಾಯ ಮಾಡುತ್ತಾ ಇಂದ್ರನಿಂದ ಗೆದ್ದ ಜಗ್ಗುದಾದ ಈ ಬಂಧನದಲ್ಲಿ ತನ್ನ ತಂಗಿಗಾಗಿ ಕಲಸಿಪಳದಲ್ಲಿ ಸುಂಟ್ರಿಗಳನ್ನು ಎಬ್ಬಿಸಿ ಸ್ವಾಮಿಯ ಶಾಸ್ತ್ರಿಯಾಗಿ ಸ್ವಾಮಿಯ ಸನ್ನಿಧಿಯಲ್ಲಿ ಶಾಸ್ತ್ರಿಯಾಗಿ ಇಡೀ ಕಲಸಿಪಳದಲ್ಲಿ ಸುಂಟ್ರಿಗಳನ್ನು ಎಬ್ಬಿಸಿ ಶಾಸ್ತ್ರಿಯಾಗಿ ಸ್ವಾಮಿಯ ಸನ್ನಿಧಿಯಲ್ಲಿ ಕೈ ಮುಗಿದ ನವಗ್ರಹಗಳಿಗೂ ಬಾಸಾಗಿ ಪೊರ್ಕೆಯಂತೆ ತನ್ನನ್ನು ತುಳಿಯಲು ಬಂದವರನ್ನ ಮಟ್ಟ ಹಾಕಿ ಸೋಲಿಲ್ಲದ ಸರ್ದಾರ್ನಂತೆ ಬೆಳೆದು ಹೊಸಪೇಟೆಯಲ್ಲಿ ಮೈ ಮೇಲೆ ಶೂ ಬಿದ್ದರಂತೆ ಸಿಡಿಲಿಗೂ ಜಗ್ಗದ ಉಕ್ಕಿನ ಕೋಟೆಯಂತೆ ಗಜದಂತೆ ಗರ್ಜನೆ ಮಾಡುತ್ತಾ ಅಭಿಮಾನಿಗಳ ಹೃದಯದಲ್ಲಿ ಭಗವಂತನಷ್ಟೇ ಸ್ಥಾನ ಪಡೆದ ಭಗವಾನ್ ಆಕಾಶದಲ್ಲಿ ಧ್ರುವತಾರೆಯಾಗಿ ಮಿಂಚುತ್ತಿರುವ ನಮ್ಮ ಪ್ರೀತಿಯ ಪ್ರಿನ್ಸ್ ಕಿಟ್ಟಿ ಕರಿಯ ದತ್ತ ತಾರಕ್ ಒಡೆಯ ರಾಬರ್ಟ್ ಯಜಮಾನ ಕಾಟೇರನಾದ ಡಿ ಬಾಸ್ ಕ್ರಾಂತಿ ಚಿತ್ರದ ಬಿಡುಗಡೆ ಸಮಯದಲ್ಲಿ ಇಡೀ ಕರ್ನಾಟಕ ರಾಜ್ಯದಂತ ಕುರುಕ್ಷೇತ್ರವನ್ನೇ ಸೃಷ್ಟಿ ಮಾಡಿ ಇಂದಿಗೂ ಸಹ ಬೃಂದಾವನಕ್ಕೆ ಭೂಪತಿಯಾಗಿ ನಟನೆಯಲ್ಲಿ ಅತ್ಯುತ್ತಮ ಸ್ಥಾನವನ್ನು ಗಳಿಸುತ್ತಿರುವ ನಮ್ಮ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಬೃಂದಾವನಕ್ಕೆ ಭೂಪತಿಯಾಗಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಪ್ರೀತಿಯ ಯಜಮಾನ ಕರುನಾಡ ತೂಗುದೀಪ, ಕರುನಾಡ ಕಲಾ ಕೇಸರಿ, ಕರುನಾಡ ಕಲಾ ರತ್ನ, ಕರುನಾಡ ಕಲಾ ಪುತ್ರ, ಕರುನಾಡ ಕಲಾ ತಿಲಕ, ಕರುನಾಡ ಮನೆಮಗ, ಸ್ಯಾಂಡಲ್ವುಡ್ ಪ್ರಿನ್ಸು, ಸ್ಯಾಂಡಲ್ವುಡ್ ಸುಂಟ್ರಗಾಳಿ, ಸ್ಯಾಂಡಲ್ವುಡ್ ಸುಲ್ತಾನು, ಸೌತ್ ಇಂಡಿಯಾ ಸೂಪರ್ ಸ್ಟಾರ್, ಅಭಿಮಾನಿಗಳ ಆಸ್ತಿ, ಅಭಿಮಾನಿಗಳ ಆರಾಧ್ಯ ದೈವ, ಈ ಯುಗದ ಬಂಗಾರದ ಮನುಷ್ಯ, little rebel star, box office Sultan, Karnataka ರಾಜ್ಯ ಪ್ರಶಸ್ತಿ ವಿಜೇತ, ಇಡೀ ಪ್ರಸ್ತುತ ಕರ್ನಾಟಕದಲ್ಲಿ ಅತಿ ಹೆಚ್ಚು ಅಭಿಮಾನಿಗಳ ಹೊಂದಿರತಕ್ಕಂಥ ಕನ್ನಡದ ಏಕೈಕ ನಟ ಡಿ ಬಾಸ್ ರವರು ಆದಷ್ಟು ಬೇಗ ರಿಲೀಸ್ ಆಗಿ ಮತ್ತೆ ಒಳ್ಳೆ ಒಳ್ಳೆ ಅವರ ಒಳ್ಳೆತನಕ್ಕೆ ಬೆಲೆ ಕೊಟ್ಟು ದೇವರು ಒಂದು ರಿಲೀಸ್ ಮಾಡಿ ಅವರ ಆರೋಗ್ಯ ಆದಷ್ಟು ಬೇಗ ಚೇತರಿಸ್ಕೊಳ್ಳಿ ಅಂತ ನಮ್ಮೆಲ್ಲರ ಅಭಿಮಾನಿಗಳಿಗೋಸ್ಕರ ನಾನು ಕೇಳ್ಕೊತಾ ಇದ್ದೀನಿ. ಜೈ ಡಿ ಬಾಸ್.